ಅನ್ನೋದು ಆ ಕಾನ್ಸೆಪ್ಟೇ ಇದೆಯಲ್ಲ, ಅವರು ಅಲ್ಲಿ ಮನಃ ಪರಿವರ್ತನೆ ಮಾಡ್ಕೊಳ್ಬೇಕು ಅನ್ನೋದು ಒಂದು ಅದರ ಹಿಂದಿನ ಯೋಚನೆ ಇರ್ತಕ್ಕಂಥದ್ದು. ಅಲ್ಲಿ ಅವ್ರಿಗೆ ತೊಂದರೆ ಕೊಡಲಿಕ್ಕೆ ಅವ್ರನ್ನ ಜೈಲಲ್ಲಿ ಇಡೋದಲ್ಲ, ಮಾನಸಿಕವಾಗಿ ಅವ್ರು ಕುಗ್ಗೋಗ್ತಾರೆ, ಅದಕ್ಕೆ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿಸ್ಬೇಕು, ಇದೆಲ್ಲ ಒಂದು ಭಾಗ. ಆದರೆ ಒಬ್ಬ ಮನುಷ್ಯನಾಗಿ ಅವ್ರಿಗೆ ಏನು ಬೇಸಿಕ್ ನೆಸೆಸಿಟೀಸ್ ಕೊಡಬೇಕು ಅದು ಕೊಡಲೇಬೇಕು.
Actually challenging star Darshan, ನಟ darshan ಅವರ ಏನು ವಿಚಾರಣೆ ಇದೆ. ಸೊ ಆಕ್ಚುಲಿ ಲಾಸ್ಟ್ ಅವರು ಏನು ನಾವು ಈ ಜೈಲಿನಲ್ಲಿ ನನಗೆ ಯಾವುದೇ ರೀತಿ ಸೌಲಭ್ಯ ಸಿಗ್ತಾ ಇಲ್ಲ, ಮಿನಿಮಮ್ ಸೌಲಭ್ಯನೂ ಸಿಗ್ತಾ ಇಲ್ಲ ಅಂತ ಒಂದು ಅರ್ಜಿಯನ್ನು ಹಾಕೊಂಡಿದ್ರು. ಕೊನೆ ಪಕ್ಷ ಇಲ್ಲಿ ಇರೋಕ್ಕಾಗ್ತಿಲ್ಲ ನನಗೆ, ಕೊನೆ ಪಕ್ಷ ವಿಷ ಕೊಟ್ಬಿಡಿ ಅಂತ ನಿರಾಸೆಯಿಂದ ಜಡ್ಜ್ ಹತ್ರ ಕೇಳ್ಕೊಂಡಿದ್ರು. ಸೊ ಆಗ ಕೋರ್ಟ್ ಅವರಿಗೆ ಏನು ಬೇಸಿಕ್ ಅಂದ್ರೆ ಎಕ್ಸ್ಟ್ರಾ ಅಲ್ಲ, ಬೇಸಿಕ್ ಸೌಲಭ್ಯವನ್ನು ಏನು ಕೊಡ್ಬೇಕು, ಎಲ್ಲಾ ಕೈದಿಗಳಿಗೆ ಏನ್ ಕೊಡ್ತಾರೋ ಅದೇ ತರ ಬೇಸಿಕ್ ಸೌಲಭ್ಯವನ್ನು ಇವ್ರಿಗೂ ಸಹ ಕೊಡಿ, ಇವ್ರನ್ನ ಯಾಕೆ ಸಪರೇಟ್ ಮಾಡ್ತೀರಾ ಅನ್ನೋ ಒಂದು ಆದೇಶವನ್ನ ಕೋರ್ಟ್ ಹೊರಡಿಸಿತ್ತು. ಸೊ ಆದೇಶ ಹೊರಡಿಸಿದ ಮೇಲೂ ಸಹ ಆ ಅನುಮತಿ ಆ ಸೌಲಭ್ಯಗಳನ್ನ ಜೈಲಧಿಕಾರಿಗಳು ಕೊಟ್ಟಿಲ್ಲ ಅನ್ನೋ ಒಂದು ಆರೋಪವನ್ನ darshan ಪರ ವಕೀಲರು ಸುನೀಲ್ ಅವರು ಅರ್ಜಿಯನ್ನ ಹಾಕಿದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ಸರಿ ಮತ್ತೆ ಹೆಂಗಾಗುತ್ತೆ sir? Court contempt of court ಆಗುತ್ತಾ
ನೋಡಿ, ನಮ್ಮ ದೇಶದಲ್ಲಿ ಎಲ್ಲ ಕೈದಿಗಳಿಗೆ ಅದರದೇ ಆದಂಥ ಜೈಲ್ ಮ್ಯಾನ್ಯುಯಲ್ ಅಂತ ಇದೆ. ಯಾವ ರೀತಿ ಕೈದಿಗಳನ್ನು ಟ್ರೀಟ್ ಮಾಡಬೇಕು, ಅವರಿಗೆ ಯಾವ ರೀತಿ ಸೌಲಭ್ಯಗಳನ್ನು ಕೊಡಬೇಕು, ಎಷ್ಟು ಸೌಲಭ್ಯಗಳನ್ನು ಕೊಡಬೇಕು. ಯಾಕೆಂದರೆ ಜೈಲ್ ಅನ್ನೋದು ಆ ಕಾನ್ಸೆಪ್ಟೇ ಇದೆಯಲ್ಲ, ಅವರು ಅಲ್ಲಿ ಮನಃ ಪರಿವರ್ತನೆ ಮಾಡ್ಕೊಳ್ಬೇಕು ಅನ್ನೋದು ಒಂದು ಅದರ ಹಿಂದಿನ ಯೋಚನೆ ಇರ್ತಕ್ಕಂಥದ್ದು. ಅಲ್ಲಿ ಅವ್ರಿಗೆ ತೊಂದರೆ ಕೊಡಲಿಕ್ಕೆ ಅವ್ರನ್ನ ಜೈಲಲ್ಲಿ ಇಡೋದಲ್ಲ, ಮಾನಸಿಕವಾಗಿ ಅವ್ರು ಕುಗ್ಗೋಗ್ತಾರೆ, ಅದಕ್ಕೆ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿಸ್ಬೇಕು, ಇದೆಲ್ಲ ಒಂದು ಭಾಗ. ಆದರೆ ಒಬ್ಬ ಮನುಷ್ಯನಾಗಿ ಅವ್ರಿಗೆ ಏನು ಬೇಸಿಕ್ ನೆಸೆಸಿಟೀಸ್ ಕೊಡಬೇಕು ಅದು ಕೊಡಲೇಬೇಕು. ಅದು ಕೊಡಲಿಲ್ಲ ಅಂತಂದರೆ ಅದು ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತದೆ. ಆ ನಿಟ್ಟಿನಲ್ಲಿ ಕೋರ್ಟ್ ಆದೇಶ ತುಂಬ ಒಂದು ಮಹತ್ವವನ್ನು ಪಡ್ಕೊಳ್ಳುತ್ತೆ. ಆದರೆ ನಮ್ಮ ಜೈಲು ಅಧಿಕಾರಿಗಳು ಆ ಆದೇಶವನ್ನು ಪರಿಪಾಲನೆ ಮಾಡಿಲ್ಲ ಅಂದಾಗ ಆ ರೀತಿ ಮಾಡದೇ ಇರತಕ್ಕಂಥದ್ದು ಖಂಡಿತವಾಗ್ಲೂ ನ್ಯಾಯಾಂಗ ನಿಂದನೆ ಆಗುತ್ತೆ. ಯಾಕಂದರೆ ಯಾವುದೇ ನ್ಯಾಯಾಲಯದ ಆದೇಶವನ್ನು ಪಾಲನೆ ಮಾಡಬೇಕಾದ್ದು ಅಧಿಕಾರಿಗಳ ಕರ್ತವ್ಯ. ಯಾವುದೇ ಅಧಿಕಾರಿ ಇರಲಿ, ಅವನಿಗೆ ಅದು ಪಾಲನೆ ಮಾಡ್ಲಿಕ್ಕೆ ಆಗದೇ ಇದ್ದ ಪಕ್ಷದಲ್ಲಿ ಆ ಆದೇಶದ ವಿರುದ್ಧ ಅಪೀಲ್ ಹೋಗಬೇಕೇ ಹೊರತು ನಾನು ಪಾಲನೆ ಮಾಡೋಲ್ಲ ಅಥವಾ ಅದನ್ನು ಉದಾಸೀನ ಮಾಡ್ತೀನಿ ಅಂತ ಯಾವ ಅಧಿಕಾರಿಯೂ ಹೇಳಕ್ಕಾಗಲ್ಲ. ಆ ರೀತಿ ಹೇಳಿದ ಪಕ್ಷದಲ್ಲಿ ಅದು ನ್ಯಾಯಾಂಗ ನಿಂದನೆ ಆಗುತ್ತೆ. ಈ ಕೇಸಿನಲ್ಲಿ ಈಗಾಗಲೇ ನ್ಯಾಯಾಂಗ ನಿಂದನೆ ಅರ್ಜಿನೂ ದಾಖಲಾಗಿದೆ. ಮುಂದಿನ ದಿನಗಳಲ್ಲಿ ಅದು ಕೋರ್ಟ್ ಮುಂದೆ ಬರಲಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತುಕೊಂಡು ಅದು ಆ ಒಂದು ಆದೇಶವನ್ನು ಪಾಲನೆ ಮಾಡಬೇಕು ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್? ಆಕ್ಚುಲಿ ಈಗ ಯಾವುದೇ ಕೈದಿ ಆಗಲಿ, ಇಲ್ಲಿ ಆ ಜಾಗದಲ್ಲಿ darshan ಅವರಾಗಿರ್ಲಿ ಅಥವಾ ಬೇರೆಯವರೇ ಆಗಿರ್ಲಿ, ಆರೋಪಿಯಾಗಿ ವಿಚಾರಣಾಧಿ ಕೈದಿಯಾಗಿ ಹೋದಾಗ ಏನೆಲ್ಲ ಸೌಲಭ್ಯ ಕೊಡಬೇಕು, ಬಟ್ ಯಾಕೆ ಈ ಇವ್ರಿಗೆ ಮಾತ್ರ ಒಂಥರ ಬೇರೆ ರೀತಿ ಟ್ರೀಟ್ ಮಾಡ್ತಾ ಇದ್ದಾರೆ?
ನೋಡಿ, ಮೊದಲನೇದಾಗಿ ಅವರು ದೊಡ್ಡ ಸೆಲೆಬ್ರಿಟಿ, ಅದು ಈ ಕೇಸಿನ ಮೊದಲನೇ ದಿನದಿಂದನೂ ಅದು ಗಮನಕ್ಕೆ ಬಂದಿದೆ. ಅವರನ್ನು ಅರೆಸ್ಟ್ ಮಾಡೋ ಹಂತದಲ್ಲಿರ್ಬೋದು, ತದನಂತರ ಅವ್ರ ವಿಚಾರಣೆ ಇರ್ಬೋದು, ಅಥವಾ ಅವರನ್ನ ಜೈಲಿಗೆ ಕರ್ಕೊಂಡು ಹೋಗೋ ಸಂದರ್ಭದಲ್ಲಾಗ್ಬೋದು, ಅಥವಾ ಜೈಲಿನಲ್ಲಿ ಅವರಿಗೆ ಪ್ರಾರಂಭದಲ್ಲಿ ಕೊಟ್ಟಂತ ಟ್ರೀಟ್ಮೆಂಟ್ ಆಗ್ಬೋದು. ಆ ಕಾರಣದಿಂದ ಅವರನ್ನ ಬಳ್ಳಾರಿಗೆ ಶಿಫ್ಟ್ ಮಾಡಲಾಯ್ತು. ಇದೆಲ್ಲವೂ ಗೊತ್ತೇ ಇದೆ. ಈಗ ಪೊಲೀಸ್ನವ್ರಿಗೆ ಏನು ಹೆದರಿಕೆ ಆಗಿದೆ ಅಂತಂದ್ರೆ, ಸುಪ್ರೀಂ ಕೋರ್ಟ್ ವಿಶೇಷವಾಗಿ ಅವರ ಬೇಲ್ ಆದೇಶವನ್ನು ರದ್ದುಗೊಳಿಸಿ ಅವರನ್ನು ಮತ್ತೆ ಜೈಲಿಗೆ ಕಳಿಸ್ಬೇಕು ಅಂತ ಆದೇಶ ಮಾಡ್ತು. ಆಗ ಪೊಲೀಸ್ ಅಧಿಕಾರಿಗಳ ಮೇಲೆ ತುಂಬಾ ಒಂದು ಗರಂ ಆಗಿ ಆರೋಪಗಳನ್ನು ಮಾಡಿ ಚಾಟಿ ಏಟು ಬೀಸಿದೆ.
ಆರೋಪ
ಏನು ಅಂದ್ರೆ, ನೀವು ಅವರಿಗೆ ವಿಶೇಷ ಸೌಲಭ್ಯಗಳನ್ನು ಕೊಟ್ರೆ ನಿಮಗೆ ಶಿಕ್ಷೆ ಕೊಡ್ತೀವಿ, ನಿಮ್ಮ ಮೇಲೆ ಡಿಸಿಪ್ಲಿನರಿ ಆಕ್ಷನ್ ತಗೊಳ್ತೀವಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಆ ಕಾರಣದಿಂದ ಇವರು ಕೊಟ್ರೆ ಅಲ್ವಾ ನಮಗೆ ಶಿಕ್ಷೆ ಆಗೋದು, ಅವ್ರಿಗೆ ಕೊಡೋದೇ ಬೇ ಕೊಡೋದೇ ಬೇಡ ನಾವು ಅನ್ನೋ ಥರ ಅವರ ವರ್ತನೆ ಇರಬಹುದು. ಆದರೆ ಒಬ್ಬ ಮನುಷ್ಯನಾಗಿ, ಈಗ ಯಾರೇ ದೊಡ್ಡ ಸೆಲೆಬ್ರಿಟಿ ಆದ್ರೂ ಅವರು ಮನುಷ್ಯರೇ, ಅವರು ಜೈಲಿನಲ್ಲಿದ್ದಾಗ ಅವರ ಮಾನಸಿಕತೆನೂ ಕುಗ್ಗುತ್ತೆ. ಇದೆಲ್ಲವನ್ನು ಗಮನದಲ್ಲಿ ಇಟ್ಕೊಂಡೇನೆ ಇದರ ಹಿನ್ನೆಲೆಯಲ್ಲಿ ಅವರು ಜಡ್ಜ್ ಹತ್ರ, ಸ್ವಾಮಿ ನನಗೆ ವಿಷ ಕೊಟ್ಬಿಡಿ, ನಾನು ಸತ್ತೇ ಹೋಗ್ಬಿಡ್ತೀನಿ ಅಂತ ಕೇಳ್ಕೊಂಡಿರೋ ಸಾಧ್ಯತೆನೂ ಇದೆ. ಯಾಕೆ ಅಂತಂದ್ರೆ ಮನುಷ್ಯನಿಗೆ ಈಗ ಅವ್ರದೇ ಹಾಡಲ್ಲಿಗೆ ಒಂದು ಹಾಡಲ್ಲೂ ಬರುತ್ತೆ, ನೆಮ್ಮದಿ ಬೇಕು ನೆಮ್ಮದಿ ಬೇಕು ಹಾಗೆ ಅಂತೇಳಿ. ಸೊ ನೆಮ್ಮದಿನೇ ಇಲ್ಲ ಅಂತಂದ್ರೆ ಮನುಷ್ಯನಿಗೆ ಅವನು ಎಷ್ಟು ದೊಡ್ಡ ಸೆಲೆಬ್ರಿಟಿ ಆದ್ರೆ ಏನು ಉಪಯೋಗ, ಎಷ್ಟು ಕೋಟ್ಯಾಂತರ ಅಭಿಮಾನಿಗಳಿದ್ರೆ ಏನು ಉಪಯೋಗ, ಕೋಟ್ಯಾಂತರ ಆಸ್ತಿ ಇದ್ರೆ ಏನು ಉಪಯೋಗ, ನೆಮ್ಮದಿ ಇಲ್ಲ ಅಂದ್ರೆ. ಸೊ ಈ ನಿಟ್ಟಿನಲ್ಲಿ ಅವರ ಬೇಡಿಕೆಯೂ ಸಮಂಜಸವಾಗಿದೆ. ಅದನ್ನ ಒಬ್ಬ ಮನುಷ್ಯನಾಗಿ ಅವರು ಮಾಡಿರ್ತಕ್ಕಂಥ ಬೇಡಿಕೆ, ವಿಚಾರಣಾಧೀನ ಕೈದಿಯಾಗಿ ಮಾಡಿರ್ತಕ್ಕಂಥ ಬೇಡಿಕೆಯನ್ನ ಇವರು ಕಾನೂನಿನ ಅಡಿಯಲ್ಲಿ, ಇವರೇನು ವಿಶೇಷ ಸೌಲಭ್ಯ ಕೊಡೋದೇನು ಬೇಡ, ಈ ಕೋರ್ಟ್ ಆದೇಶನೂ ಅದೇನೆ, ಏನು ಎಲ್ಲ ಜ ಕೈದಿಗಳಿಗೂ ಕೊಡ್ತೀರಿ ಅದೇ ಸೌಲಭ್ಯಗಳನ್ನು ಇವ್ರಿಗೂ ವಿಸ್ತರಿಸಿ ಅಂತ ಹೇಳಿದೆ. ಆ ನಿಟ್ಟಿನಲ್ಲಿ ಒಂದು ಸೌಲಭ್ಯಗಳನ್ನು ಕೊಡಬೇಕು ಅನ್ನೋದು ನಮ್ಮ ಒಂದು ಒತ್ತಾಯ ಕೂಡ, ಕಾನೂನಿನ ಪ್ರಕಾರನೇ ಮಾಡಬೇಕು ಅನ್ನೋದು ಕೂಡ. ಎಲ್ಲ ಅಧಿಕಾರಿಗಳು ಕಾನೂನಿಗೆ ಬದ್ಧರೇ, ಯಾರು ಕಾನೂನಿಗೆ ಮೀರಿದವರು ಯಾರೂ ಇಲ್ಲ. ಹೇಗೆ ವಿಚಾರಣಾಧೀನ ಕೈದಿ ಆಗ್ಲಿ ಅಥವಾ ಆರೋಪಿ ಆಗ್ಲಿ ಕಾನೂನಿಗೆ ಬದ್ಧರು ಅಂತಾರೋ, ಅಧಿಕಾರಿಗಳು ಕಾನೂನಿಗೆ ಬದ್ಧರಲ್ವಾ? ಅವ್ರಿಗೂ ತನ್ನದೇ ಆದಂಥ ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ, ಜೈಲ್ ಮ್ಯಾನ್ಯುಯಲ್ ಇದೆ, ಅದರ ಪ್ರಕಾರವೇ ಮಾಡ್ಬೇಕು ಅವರು. ಅವರು ಇಲ್ಲಪ್ಪ ನಾನು ಇವ್ರಿಗೆ ಕೊಡಲ್ಲ ಅವ್ರಿಗೆ ಕೊಡ್ತೀನಿ ಅಂತ ತಾರತಮ್ಯ ಮಾಡ್ಲಿಕ್ಕೆ ಬರಲ್ಲ. ಇದೆಲ್ಲವೂ ಕೂಡ ಕಾನೂನಿನ ಅಡಿಯಲ್ಲಿ ಇದೆಲ್ಲ ಆಲ್ರೆಡಿ ಸೆಟಲ್ಡ್ ಪ್ರಿನ್ಸಿಪಲ್ಸ್ ಇದು. ಅವ್ನು ಸೆಲೆಬ್ರಿಟಿ ಇದ್ದಾನೆ, ಅವನಿಗೆ ವಿಶೇಷ ಸವಲತ್ತು ಕೊಡ್ತೀನಿ ಅದಕ್ಕೂ ಅವಕಾಶ ಇಲ್ಲ, ಕಡಿಮೆ ಸವಲತ್ತು ಕೊಡ್ತೀನಿ ಅದಕ್ಕೂ ಅವಕಾಶ ಇಲ್ಲ. ಎಲ್ಲ ಕೈದಿಗಳಿಗೆ ಏನು ಕೊಡ್ತೀರಿ ಸೌಲಭ್ಯ, ಇವ್ರಿಗೂ ಅದನ್ನು ಕೊಡಿ ಅನ್ನೋದು ಕೋರ್ಟ್ ಆದೇಶ ಇದೆ, ಅದು ಪಾಲನೆ ಆಗಬೇಕು ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ವಿಚಾರಣಾಧಿ ಕೈದಿಗೂ ಮತ್ತೆ ಸಜಾ ಕೈದಿಗೂ ಸೌಲಭ್ಯದಲ್ಲಿ ಏನಾದ್ರು ವ್ಯತ್ಯಾಸ ಇದೆಯಾ ಅಥವಾ ಇಬ್ರಿಗೂ ಒಂದೇ ಇರುತ್ತಾ?
ತುಂಬ ತುಂಬ ವ್ಯತ್ಯಾಸಗಳಿದೆ. ಯಾಕೆ ಅಂತಂದರೆ ಒಬ್ಬ ವಿಚಾರಣಾಧೀನ ಕೈದಿಗೆ ನೀವು ಅವನಿಂದ ಯಾವುದೇ ಕೆಲಸಗಳನ್ನು ಮಾಡ್ಸೋಕೆ ಬರಲ್ಲ, ವಿಶೇಷವಾಗಿ ಜೈಲು ಆವರಣದಲ್ಲಿ. ಅದೇ ಸಜಾಬಂದಿ ಕೈದಿಗೆ ಅವನಿಗೆ ಪರ್ಟಿಕ್ಯುಲರ್ ಕೆಲಸ ಕೊಡ್ಬೇಕು ನೀವು. ಅವನು ತಿಂಗಳು ದುಡಿದು ತಿಂಗಳಿಗೆ ಅವನಿಗೆ ಅದರದ್ದು ಸ್ಯಾಲ್ರಿನೂ ಕೊಡ್ತಾರೆ. ಆದರೆ ವಿಚಾರಣಾಧೀನ ಕೈದಿಗಳಿಗೆ ಆ ಅವಕಾಶ ಇರಲ್ಲ. ಅವ್ರೇನಿದ್ರು ವಿಚಾರಣೆ ಆಗೋವರೆಗೂ ಅಲ್ಲಿ ಇರಬೇಕಷ್ಟೇ, ಜೈಲಿನಲ್ಲಿ ಇರಬೇಕಷ್ಟೇ, ಅವರಿಂದ ಯಾವುದೇ ಕೆಲಸ ತಗೊಳ್ಳೋ ಹಾಗಿಲ್ಲ.
ಇರೋ ಇರೋ ಇರೋದಷ್ಟೇ
ಸೊ ಇದು ಮೇಜರ್ ವ್ಯತ್ಯಾಸ ಇರ್ತಕ್ಕಂಥದ್ದು. ಇದಲ್ಲದೆ ಸಾಕಷ್ಟು ಬೇರೆ ಬೇರೆ ವ್ಯತ್ಯಾಸಗಳಿದೆ. ಈ ಹಂತದಲ್ಲಿ ಇಷ್ಟು ವ್ಯತ್ಯಾಸ ತಿಳ್ಕೊಂಡ್ರೆ ಸಾಕು ಅಂತ ಅನ್ಕೋತೀನಿ. ಅದನ್ನ ಒಬ್ಬ ಮನುಷ್ಯನಾಗಿ ಅವರು ಮಾಡಿರ್ತಕ್ಕಂಥ ಬೇಡಿಕೆ, ವಿಚಾರಣಾಧೀನ ಕೈದಿಯಾಗಿ ಮಾಡಿರ್ತಕ್ಕಂಥ ಬೇಡಿಕೆಯನ್ನ ಇವರು ಕಾನೂನಿನ ಅಡಿಯಲ್ಲಿ, ಇವರೇನು ವಿಶೇಷ ಸೌಲಭ್ಯ ಕೊಡೋದೇನು ಬೇಡ, ಈ ಕೋರ್ಟ್ ಆದೇಶನೂ ಅದೇನೆ, ಏನು ಎಲ್ಲ ಜ ಕೈದಿಗಳಿಗೂ ಕೊಡ್ತೀರಿ ಅದೇ ಸೌಲಭ್ಯಗಳನ್ನು ಇವ್ರಿಗೂ ವಿಸ್ತರಿಸಿ ಅಂತ ಹೇಳಿದೆ. ಆ ನಿಟ್ಟಿನಲ್ಲಿ ಒಂದು ಸೌಲಭ್ಯಗಳನ್ನು ಕೊಡಬೇಕು ಅನ್ನೋದು ನಮ್ಮ ಒಂದು ಒತ್ತಾಯ ಕೂಡ, ಕಾನೂನಿನ ಪ್ರಕಾರನೇ ಮಾಡಬೇಕು ಅನ್ನೋದು ಕೂಡ. ಎಲ್ಲ ಅಧಿಕಾರಿಗಳು ಕಾನೂನಿಗೆ ಬದ್ಧರೇ, ಯಾರು ಕಾನೂನಿಗೆ ಮೀರಿದವರು ಯಾರೂ ಇಲ್ಲ. ಹೇಗೆ ವಿಚಾರಣಾಧೀನ ಕೈದಿ ಆಗಲಿ ಅಥವಾ ಆರೋಪಿ ಆಗಲಿ ಕಾನೂನಿಗೆ ಬದ್ಧರು ಅಂತಾರೋ, ಅಧಿಕಾರಿಗಳು ಕಾನೂನಿಗೆ ಬದ್ಧರಲ್ವಾ? ಅವ್ರಿಗೂ ತನ್ನದೇ ಆದಂಥ ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ, ಜೈಲ್ ಮ್ಯಾನ್ಯುವಲ್ ಇದೆ, ಅದರ ಪ್ರಕಾರವೇ ಮಾಡ್ಬೇಕು ಅವರು. ಅವರು ಇಲ್ಲಪ್ಪ ನಾನು ಇವ್ರಿಗೆ ಕೊಡಲ್ಲ ಅವ್ರಿಗೆ ಕೊಡ್ತೀನಿ ಅಂತ ತಾರತಮ್ಯ ಮಾಡ್ಲಿಕ್ಕೆ ಬರಲ್ಲ. ಇದೆಲ್ಲವೂ ಕೂಡ ಕಾನೂನಿನ ಅಡಿಯಲ್ಲಿ ಇದೆಲ್ಲ ಆಲ್ರೆಡಿ ಸೆಟಲ್ಡ್ ಪ್ರಿನ್ಸಿಪಲ್ಸ್ ಇದು. ಅವ್ನು ಸೆಲೆಬ್ರಿಟಿ ಇದ್ದಾನೆ, ಅವನಿಗೆ ವಿಶೇಷ ಸವಲತ್ತು ಕೊಡ್ತೀನಿ, ಅದಕ್ಕೂ ಅವಕಾಶ ಇಲ್ಲ. ಕಡಿಮೆ ಸವಲತ್ತು ಕೊಡ್ತೀನಿ, ಅದಕ್ಕೂ ಅವಕಾಶ ಇಲ್ಲ. ಎಲ್ಲ ಕೈದಿಗಳಿಗೆ ಏನು ಕೊಡ್ತೀರಿ ಸೌಲಭ್ಯ, ಇವ್ರಿಗೂ ಅದನ್ನು ಕೊಡಿ ಅನ್ನೋದು ಕೋರ್ಟ್ ಆದೇಶ ಇದೆ. ಅದು ಪಾಲನೆ ಆಗಬೇಕು ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ವಿಚಾರಣಾಧಿ ಕೈದಿಗೂ ಮತ್ತೆ ಸಜಾ ಕೈದಿಗೂ ಆ, ಈ ಸೌಲಭ್ಯದಲ್ಲಿ ಏನಾದ್ರು ವ್ಯತ್ಯಾಸ ಇದೆಯಾ ಅಥವಾ ಇಬ್ಬರಿಗೂ ಒಂದೇ ಇರುತ್ತಾ?
ತುಂಬ ತುಂಬ ವ್ಯತ್ಯಾಸಗಳಿದೆ. ಯಾಕೆ ಅಂತಂದರೆ ಒಬ್ಬ ವಿಚಾರಣಾಧೀನ ಕೈದಿಗೆ ನೀವು ಅವನಿಂದ ಯಾವುದೇ ಕೆಲಸಗಳನ್ನು ಮಾಡ್ಸೋಕೆ ಬರಲ್ಲ, ವಿಶೇಷವಾಗಿ ಜೈಲು ಆವರಣದಲ್ಲಿ. ಅದೇ ಸಜಾಬಂದಿ ಕೈದಿಗೆ ಅವನಿಗೆ ಪರ್ಟಿಕ್ಯುಲರ್ ಕೆಲಸ ಕೊಡ್ಬೇಕು ನೀವು. ಅವನು ತಿಂಗಳು ದುಡಿದು ತಿಂಗಳಿಗೆ ಅವನಿಗೆ ಅದರದ್ದು ಸ್ಯಾಲ್ರಿನೂ ಕೊಡ್ತಾರೆ. ಆದರೆ ವಿಚಾರಣಾಧೀನ ಕೈದಿಗಳಿಗೆ ಆ ಅವಕಾಶ ಇರಲ್ಲ. ಅವ್ರೇನಿದ್ರು ವಿಚಾರಣೆ ಆಗೋವರೆಗೂ ಅಲ್ಲಿ ಇರಬೇಕಷ್ಟೇ, ಜೈಲಿನಲ್ಲಿ ಇರಬೇಕಷ್ಟೇ, ಅವರಿಂದ ಯಾವುದೇ ಕೆಲಸ ತಗೊಳ್ಳೋ ಹಾಗಿಲ್ಲ.
ಇರೋ ಇರೋ ಇರೋದಷ್ಟೇ.
ಸೊ ಇದು ಮೇಜರ್ ವ್ಯತ್ಯಾಸ ಇರ್ತಕ್ಕಂಥದ್ದು. ಇದಲ್ಲದೆ ಸಾಕಷ್ಟು ಬೇರೆ ಬೇರೆ ವ್ಯತ್ಯಾಸಗಳಿದೆ. ಈ ಹಂತದಲ್ಲಿ ಇಷ್ಟು ವ್ಯತ್ಯಾಸ ತಿಳ್ಕೊಂಡ್ರೆ ಸಾಕು ಅಂತ ಅನ್ಕೋತೀನಿ.